ಎಲ್ಲರಿಗೂ ನಮಸ್ಕಾರ. ಬಿಜೆಪಿ ನಮ್ಮ ಸಂವಿಧಾನವನ್ನ ಬದಲಾಯಿಸಲು ಹೊರಟಿದೆಯೇ? ಈ ವಿಡಿಯೋವನ್ನ ಕೊನೆಯವರೆಗೂ ಗಮನವಿಟ್ಟು ನೋಡಿ. ಚುನಾವಣೆ ಪ್ರಾರಂಭವಾದಾಗಿನಿಂದ ಬಿಜೆಪಿ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅಂತ ತನ್ನ ಘೋಷಣೆಯನ್ನ ಮಾಡಿದೆ. ಅಂದ್ರೆ ಈ ಬಾರಿ ನಾನೂರಕ್ಕಿಂತ ಹೆಚ್ಚು ಸೀಟುಗಳನ್ನ ಗೆದ್ದೇ ಗೆಲ್ತೀವಿ ಅಂತ ಬಿಜೆಪಿ ಹೇಳಿಕೊಂಡಿದೆ. ಒಟ್ಟು ಐನೂರ ನಲವತ್ಮೂರು ಸೀಟುಗಳಲ್ಲಿ ನಾನೂರು ಸೀಟೆ ಯಾಕೆ? ಈ ಪ್ರಶ್ನೆ ನಿಮ್ಮನ್ನು ಕಾಡ್ತಿರಬಹುದು ಅಲ್ವಾ? ಬಿಜೆಪಿಯ ಮಾಜಿ ಸಚಿವ, ನಮ್ಮ ರಾಜ್ಯದವರೇ ಆದ ಅನಂತ್ ಕುಮಾರ್ ಹೆಗಡೆ ಅವರ ಮಾತನ್ನ ಕೇಳಿ.
ಸಂವಿಧಾನಗಳು ಕಾಲಕ್ಕೆ ತಕ್ಕಂತ ಅದೆಷ್ಟೋ ಬಾರಿ ಬದಲಾಗಿದೆ, ಮುಂದಿನ ದಿವಸದಲ್ಲಿ ಕೂಡ ಬದಲಾಗುತ್ತೆ. ಆ ಸಂವಿಧಾನವನ್ನು ಬದಲಾಯಿಸಲಿಕ್ಕೋಸ್ಕರವೇ ನಾವಿರುವುದು, ನಾವು ಬಂದಿರೋದು.
ಇಷ್ಟೇ ಅಲ್ಲ, ಇನ್ನೂ ಇದೆ ನೋಡಿ.
संविधान के अंदर हमें कोई बदलाव करना होता है तो आप में से कई लोग जानते हैं कि उसके लिए दोनों जो हमारे सदन हैं, लोकसभा और राज्यसभा, दोनों की उसके अंदर हमल चाहिए।
सरकार तो दो सौ बहत्तर में भी बन जाती है, लेकिन दो सौ बहत्तर की सरकार संविधान में संशोधन नहीं कर सकती। उसके लिए दो तिहाई बहुमत से अधिक की या नया संविधान बनाना।
अभी भीषण लड़ाई देश की है, परिवर्तन करना है, संविधान को चेंज करना है। जो अकड़म बकड़म उसमें डाला हुआ था, कांग्रेस वालों ने किया था, उसको सुधारने की बात है। और मोदी जी के नेतृत्व में ही हम लोग की सरकार बनाना है, मिशन चार सौ पार। और जहां तक अगर किसी को किसी प्रकार का कोई तकलीफ होता है या विकास की बात होती है।
संविधान जब हमारा देश का बना था उसमें धीरे धीरे परिस्थितियों के अनुसार, काल के अनुसार चेंजेस हुए हैं धीरे धीरे, है ना। तो वो चेंज चेंज करना जो है वो प्रगति की निशानी होती है, उसमें कोई खराब बात नहीं होती, क्योंकि परिस्थितियां उस वक्त की कुछ और थी, आज की परिस्थितियां कुछ और हैं। हमें उसके हिसाब से अगर कुछ चेंज उसमें करना है तो उस, और संविधान कोई एक व्यक्ति की मर्जी से तो होता नहीं है चेंज, है ना, सबकी सर्वसम्मति होती है तब चेंज होता है।
ಇಂತಹ ಸೋ ಕಾಲ್ಡ್ ಪ್ರಸಿದ್ಧ ಹಾಗೂ ದಿಗ್ಗಜ ಬಿಜೆಪಿ ನಾಯಕರು, ಮುಖಂಡರು ಯಾವುದೇ ಅಳುಕಿಲ್ದೆ ಮುಕ್ತ ಕಂಠದಿಂದ ಜನರ ಬಳಿ ಸಂವಿಧಾನವನ್ನ ಬದಲಾಯಿಸ್ತೀವಿ, ನಮಗೆ ವೋಟ್ ಕೊಡಿ ಅಂತ ಕೇಳ್ತಾ ಬಂದಿದ್ದಾರೆ. ಅಂದ್ರೆ ನೆನಪಿರ್ಲಿ, ಸಂವಿಧಾನವನ್ನ ಅಧ್ಯಯನ ಮಾಡುವುದು ಹಾಗೂ ಸಂವಿಧಾನವನ್ನ ಬದಲಾಯಿಸುವುದು ಎರಡೂ ಬೇರೆ ಬೇರೆ ವಿಚಾರಗಳು. ಮೊದಲನೇದು ಪ್ರತಿಯೊಬ್ಬ ನಾಗರಿಕನ ಅಧಿಕಾರ. ಸಂವಿಧಾನದ ಅಧ್ಯಯನಕ್ಕೆ ಸಂವಿಧಾನವೇ ಅವಕಾಶ ಮಾಡಿಕೊಡ್ತದೆ. ಆದ್ರೆ ಸಂವಿಧಾನವನ್ನೇ ಬದಲಿಸ ಹೊರಟಿರೋ ಮೂರ್ಖತನ ಇದೆ ಅಲ್ವಾ, ಅದು ಆ ಹಕ್ಕನ್ನ ನಾಶ ಮಾಡೋ ಪ್ರಯತ್ನ ಆಗಿದೆ. ಮೀಸಲಾತಿ ಸಂವಿಧಾನ ನಮ್ಗೆ ಕೊಟ್ಟಿರುವಂತಹ ಅತಿದೊಡ್ಡ ಸಾಮಾಜಿಕ ನ್ಯಾಯವಾಗಿದೆ. ಆದ್ರೆ ದ್ವೇಷವನ್ನೇ ಬಿತ್ತಿ ಅಭ್ಯಾಸ ಇರೋ ಬಿಜೆಪಿ ಮುಸ್ಲಿಮರಿಗೆ ಕೊಟ್ಟಿರುವಂತಹ ಮೀಸಲಾತಿಯನ್ನ ತೆಗೆದು ಹಾಕ್ತೀವಿ ಅಂತ ಈ ಬಾರಿಯ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಹೇಳಿಕೊಂಡು ಬಂದಿದೆ. ಇಷ್ಟು ಮುಂದುವರೆದಿರುವಂತಹ ಬಿಜೆಪಿ ನಾಳೆ ದಲಿತರು, ಆದಿವಾಸಿಗಳು ಮತ್ತೆ ಹಿಂದುಳಿದವರಿಗೆ ಕೊಟ್ಟಿರುವಂತಹ ಮೀಸಲಾತಿಯನ್ನ ತೆಗೆದು ಹಾಕಲ್ಲ ಅಂತ ಏನ್ ಗ್ಯಾರಂಟಿ? ಬಿಜೆಪಿ ಕಾರ್ಯಕರ್ತರ ಬಾಯಿಂದ ಬಂದಿರೋ ಮಾತುಗಳನ್ನೊಮ್ಮೆ ಕೇಳ್ನೋಡಿ.
S C S T मुर्दाबाद, मुर्दाबाद, मुर्दाबाद। जय श्री राम, जय श्री राम। S C S T मुर्दाबाद, मुर्दाबाद, मुर्दाबाद।
ಇವೆಲ್ಲ ಕಾರ್ಯಕರ್ತರು ಹೇಳಿದ ಮಾತುಗಳು ಅಂತ ನೆಗ್ಲೆಕ್ಟ್ ಮಾಡೋಣ. ಆದ್ರೆ ಆರ್ ಎಸ್ ಎಸ್ ನ ಸಂಚಾಲಕರಾದ ಮೋಹನ್ ಭಾಗವತ್ ಅವರು ಈ ಹಿಂದಿನಿಂದಲೂ ಮೀಸಲಾತಿಯನ್ನ ಮರುಪರಿಶೀಲನೆ ಮಾಡ್ಬೇಕು ಅಂತ ಹೇಳ್ತಾನೆ ಬಂದಿದ್ದಾರೆ. ದೇಶದ ಹಿತಕ್ಕಾಗಿ ಒಂದು ಸಮಿತಿಯನ್ನ ರಚಿಸಬೇಕು, ಇದರಲ್ಲಿ ಸಮಾಜದ ಪ್ರತಿನಿಧಿಗಳು ಒಳಗೊಂಡಿರ್ಬೇಕು. ಯಾವ ವರ್ಗಕ್ಕೆ ಅಗತ್ಯವಿದೆಯೋ ಆ ವರ್ಗಕ್ಕೆ ಮಾತ್ರ ಮೀಸಲಾತಿಯನ್ನ ದೊರೆಯುವಂತೆ ಕ್ರಮವನ್ನ ಕೈಗೊಳ್ಬೇಕು. ಇಷ್ಟೆಲ್ಲ ನೆಗೆಟಿವ್ ಹೇಳಿಕೆಗಳನ್ನ ಹೇಳಿದ್ಮೇಲೆ ಈಗ ಎಚ್ಚೆತ್ತಿರುವಂತಹ ಮೋದಿ ಶಾ ಜೋಡಿ ಈಗ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಹೊರಟಿದೆ. ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ಮೊಹಮ್ಮದ್ ಶಮಿ ಜೊತೆ ಮಾತುಕತೆ ನಡೆಸುವಾಗ ಅವರನ್ನ ಸಹೋದರನಂತೆ ಕರೀತಾರೆ. ಅಷ್ಟೇ ಅಲ್ಲ, ದಲಿತ ಮತ್ತು ಹಿಂದುಳಿದವರ ಜೊತೆ ಇವರಿಗೆ ಎಂದೋ ಇದ್ದಂತಹ ಅನ್ಯೋನ್ಯ ಸಂಬಂಧಗಳು ಈಗ ನೆನಪಿಗೆ ಬರ್ತಿವೆ. ನಮ್ಮ ದೇಶದ ಜನರೇನು ಮೂರ್ಖರಲ್ಲ. ಇವರ ಸುಳ್ಳುಗಳೆಲ್ಲ ಬಟ ಬಯಲಾದ್ಮೇಲೆ ಎಚ್ಚೆತ್ತುಕೊಂಡಿದ್ದಾರೆ. ಯಾವುದೇ ಕಾಗಕ್ಕ ಗುಬ್ಬಕ್ಕ ಕತೆಗಳನ್ನ ಕೇಳಿ ಮೋಸ ಹೋಗಲ್ಲ. ನಮ್ಮ ಹಕ್ಕು ಹಾಗೂ ನಮ್ಮ ಸಂವಿಧಾನವನ್ನ ರಕ್ಷಿಸುವ ಮಹತ್ತರವಾದ ಜವಾಬ್ದಾರಿ ನಮ್ಮ ಮೇಲಿದೆ. ಬಿಜೆಪಿಯನ್ನ ಸೋಲಿಸೋಣ, ಸಂವಿಧಾನವನ್ನ ಉಳಿಸೋಣ. ನಮಸ್ಕಾರ, ಮತ್ತೆ ಸಿಗೋಣ.